ತೋರ್ಸ್ಲೆ, ಆಮೇಲೆ ನಿಮ್ಗೆ ಆಕ್ಷನ್ ಮಾಡಿ ಹೇಳ್ತೇನೆ ನಿಮಗೆ, ಗೊತ್ತಾಯ್ತೇನ? ಬಣ್ಣದ ರೆಕ್ಕೆಯ ಬೀಸುತ್ತ ಹಾರುವ ಚಂದದ ಚಲುವಿನ ಚಿಟ್ಟೆಗಳೇ, ಹೂವಿನ ತೋಟದ ಮಿರಿ ಮಿರಿ ಮಿರುಗುವ ಕಾಮನ ಬಿಲ್ಲಿನ ತಟ್ಟೆಗಳೇ, ಕಾಮನ ಬಿಲ್ಲಿನ ತಟ್ಟೆಗಳೇ. ಹೂವನ್ನು ಅರಳಿಸಿ ಪರಿಮಳ ಹರಸಿ ಬನಗಳ ತುಂಬ ಅಲಿಯುವಿರಿ, ರಸವನ್ನು ಹೀರುತ್ತ ರೆಕ್ಕೆಯ ಬಡಿಯು ಸಂತಸದಿಂದ ನಲಿಯುವಿರಿ, ಸಂತಸದಿಂದ ನಲಿಯುವಿರಿ. ಬಣ್ಣದ ರೆಕ್ಕೆಯ ಬೀಸುತ್ತ ಹಾರು ಚಂದದ ಚಲುವಿನ ಚಿಟ್ಟೆಗಳೇ, ಹೂವಿನ ತೋಟ ಮಿರಿ ಮಿರಿ ಮಿರುಗುವ ಕಾಮನ ಬಿಲ್ಲಿ ತಟ್ಟೆಗಳೇ, ಕಾಮನ ಬಿಲ್ಲಿನ ತಟ್ಟೆಗಳೇ. ನಿಮ್ಮಯ ಹಾಗೆ ಹಾರುವ ಆಸೆ ರೆಕ್ಕೆಗಳೊಡನು ನೀಡುವಿರಾ, ಗಿಂಡಿಯಲ್ಲಿರುವ ಜೇನನ್ನು ಕೊಡುವೆ ನನ್ನಯ ಸಂಗಡ ಆಡುವೀರಾ, ನನ್ನಯ ಸಂಗಡ ಆಡುವೀರಾ, ನನ್ನಯ ಸಂಗಡ ಆಡುವೀರಾ.